ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇಲ್ಲಿಗೆ ನೋಡಿದ್ರೆ ಕರ್ಣ ಈ ಕಡೆ ಬಂದುಬಿಟ್ಟು ಹೊಸ ಗೆಸ್ಟನ್ನು ಕರೆಸಿರ್ತಾರೆ. ಅವ್ರು ಯಾರಂದರೆ ಪ್ರಸನ್ನ ಅವರ ಡೂಪ್ಲಿಕೇಟ್ ಅಪ್ಪ ಅಮ್ಮ ಆಗಿರ್ತಾರೆ. ಪ್ರಸನ್ನನ ನೋಡಿಬಿಟ್ಟು ಅವರ ಏನಕ್ಕೆ ಕರೆಸಿದ್ರಿ, ಯಾಕೆ ಬಂದ್ರಿ ನೀವು ಇಲ್ಲಿಗೆ ಅಂತೇಳ್ಬಿಟ್ಟು ತುಂಬ ಭಯದಲ್ಲಿ ಕೇಳ್ತಾ ಇರ್ತಾನೆ. ಅವಾಗ ಕರ್ಣ ಹೇಳಿ, ಇಲ್ಲ ಪಾಪ ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ, ಯಾಕೆ ಬಂದಿದ್ದಾರೆ ಅಂತ ನೀವು ಕೇಳ್ತಾ ಇದ್ದರೆ ಇಷ್ಟೊಂದು ಏನಕ್ಕೆ ಭಯ ಬೀಳ್ತಿದ್ದೀರಾ ಅಂತ. ಏನೂ ಇಲ್ಲ ಏನಿಲ್ಲ, ಇವಾಗ ಏನಿತ್ತು ಕೆಲಸ ಬರೋಕ್ಕೆ ಇವ್ರಿಗೆ ಅಂತ ಹೇಳ್ಬಿಟ್ಟು ಪ್ರಸನ್ನ ತುಂಬ ಭಯದಲ್ಲೇ ಇರ್ತಾನೆ. ಹಾಗೆ ಎಲ್ಲರೂ ಕೂಡ ಹೋಗಿ ಫ್ರೆಶ್ ಅಪ್ ಆಗಿ ನೀವು ಊಟ ಮಾಡೋಣ ಬನ್ನಿರಿ ಅಂತೇಳ್ಬಿಟ್ಟು ಎಲ್ಲರೂ ಕರ್ಕೊಂಬಂದು ಊಟಕ್ಕೆ ಕೂತ್ಕೊಳ್ತಾರೆ ಎಲ್ಲರೂ ಕೂಡ. ಪ ಈ ಕಡೆ ಕರುಣಾನು ಕೂಡ ಇವನು ಮಾಡಿರೋ ಪ್ಲ್ಯಾನಿಂಗ್ ಎಲ್ಲ ನಮ್ಗೆ ಗೊತ್ತಾಗಬೇಕು, ಇವತ್ತೇ ಇವನಿಗೆ ಒಂದು ಪ್ಲ್ಯಾನ್ ಮಾಡಿದ್ದಾನೆ, ಅದನ್ನು ಏನು ಮಾಡ್ತಾನೆ ಅಂತ ನೋಡಬೇಕು ಪ್ರಸನ್ನ ಮಾವ ಅಂತ ಹೇಳ್ಬಿಡ್ತಾರೆ. ಪಾಪಮ್ಮನಿಗೆ ಮಾತ್ರೆ ಕೊಟ್ಬಿಟ್ಟು ಸಾಹಿತ್ಯ ಹೊರಗಡೆ ಬರ್ತಾಳೆ. ಅಷ್ಟೊತ್ತಿಗೆ ಅತ್ತೆ ಎಲ್ಲಿ ಹೋಗಿದ್ದಾರೆ ಮಾವ ಅಂತ ಕೇಳ್ತಾರೆ. ಇಲ್ಲೇ ರಾಜು ಅವ್ರಿಗೆ, ರಾಜು ಅವ್ರು ಏನೋ ಪೂಜೆ ಇದೆ ಅಂತ ಇವಾಗ ತಾನೇ ಹೊರಗಡೆ ಹೋದ್ಲು ಅಮ್ಮ ಅಂತೇಳ್ಬಿಟ್ಟು ಸಾಹಿತ್ಯನ ಮುಂದೆ ಹೇಳ್ತಾರೆ. ಹಾಗೆ ಸಾಹಿತ್ಯ ಎಲ್ಲಿಗೆ ಹೋಗಿರ್ಬೋದು ಅಂತ ಆಲೋಚನೆ ಮಾಡ್ತಾ ಅನುರಾಧ ಮೇಡಮ್ ಅವ್ರಿಗೆ ಏನಾದರೂ ಮಾಡ್ತಾ ಇರ್ತಾರೆ ಅಂತೇಳ್ಬಿಟ್ಟು ತುಂಬ ಭಯದಲ್ಲಿ ಸಾಹಿತ್ಯ ಕೂಡ ಒಂದು ಕಾರಲ್ಲಿ ಹೊರಡ್ತಾಳೆ. ಹಾಗಾದರೆ ಅರುಂಧತಿ ಮನೆಗೆ ಹೊರಟಿದ್ದಾಳೇನೋ, ಅಲ್ಲಿ ಅರುಂಧತಿ ಮಾಡಿರೋ ಪ್ಲ್ಯಾನಿಂಗ್ ಏನಿರ್ಬೋದು ಅಂತ ಹೇಳ್ಬಿಟ್ಟು ಸಾಹಿತ್ಯ ಕಂಡು ಹಿಡಿತಾಳೆ ಹೇಗೆ ಅಂತ ನೋಡೋಣ. ಈ ಕಡೆ ನೋಡಿದ್ರೆ ಕರ್ಣ ಕೂಡ ಪ್ರಸನ್ನ ಮಾವನ ಮೇಲೆ ಡೌಟ್ ಬಂದಿರೋದ್ರಿಂದ ಅವನು ಒಂದು ಪ್ಲ್ಯಾನಿಂಗ್ ಮಾಡಿದ್ದಾನೆ. ನೋಡೋಣ ಎಲ್ಲರ ಪ್ಲ್ಯಾನಿಂಗ್ ಏನೇನಿದೆ ಅಂತ, ಎಲ್ಲರಿ ಎಲ್ಲರೂ ಏನು ಪ್ಲ್ಯಾನಿಂಗ್ ಮಾಡಿದ್ದಾರೆ ಅಂತ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. Thank you for watching, keep support. ಹಾಗೆ ಯಾವ ವಿಡಿಯೋಸ್ ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.